ನನಗೆ ಒಂದ್ 5 ಕೋಟಿ ಲಾಟ್ರಿ ಹೊಡೆದ್ರೆ ಆಯ್ತು, ನಾನಂತೂ ಜೀವನದಲ್ಲಿ ಬಹಳನೇ ಖುಷಿಯಾಗಿರ್ತೀನಿ. 5 ಕೋಟಿ ಸಾಕ? ಇಲ್ಲ ಇಲ್ಲ, 10 ಕೋಟಿ ಬರ್ಬೇಕು ನನ್ಗೆ. 10 ಕೋಟಿ ಬಂದ್ರೆ ನಾನ್ ಖುಷಿಯಾಗಿರ್ತೀನಿ. ನಿಮ್ಗೂ ಹೀಗೆ ಎಷ್ಟೋ ಸಾರಿ ಅನ್ಸಿರುತ್ತಲ್ವಾ, ಇಷ್ಟು ಸಾಕಾಗ್ತಾ ಇಲ್ಲ, ಇನ್ನೊಂದ್ ಸ್ವಲ್ಪ ಬೇಕಿತ್ತು ಅಂತ. ಬನ್ನಿ, ಇಂಥದೇ ಒಂದು ಮನಸ್ಥಿತಿಯ ಕಥೆಯನ್ನ ನಾನ್ ನಿಮ್ ಬಳಿ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, Life Coach. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಂದು ಊರಿನ ಶ್ರೀಮಂತ ತನ್ನ ಮನೆಗೆ ಇಬ್ಬರು ಬ್ರಾಹ್ಮಣ ಪಂಡಿತರನ್ನ ಊಟಕ್ಕೆ ಕರೆಸಿರ್ತಾನೆ. ಬಹಳ ಆತಿಥ್ಯದಿಂದ ಅವರಿಗೆಲ್ಲ ಊಟ ಉಪಚಾರ ಸತ್ಕಾರ ಮಾಡಿ ಹೊರಡುವ ಮುನ್ನ ದಕ್ಷಿಣೆಯನ್ನು ಕೂಡ ಕೊಟ್ಟು ಕಳಿಸ್ತಾನೆ. ಈಗ ಇಬ್ಬರು ಪಂಡಿತರು ದಾರಿ ಮಧ್ಯೆ ನಡ್ಕೊಂಡು ಹೋಗ್ತಿರ್ತಾರೆ. ಆಗ ಮರದ ಕೆಳಗಡೆ ಒಬ್ರು ಋಷಿ ಮುನಿ ಕೂತಿರೋದನ್ನ ನೋಡ್ತಾರೆ. ಅವರ ಆಶೀರ್ವಾದ ಪಡಿಲಿಕ್ಕೆ ಅಂತ ಇಬ್ರು ಅವ್ರ ಬಳಿ ಹೋಗ್ತಾರೆ. ಋಷಿ ಮುನಿಗಳು ಇಬ್ರು ಗಮನಿಸ್ತಾರೆ. ಒಬ್ಬನ ಮುಖ ಬಹಳನೇ ಖುಷಿಯಿಂದ ಇರುತ್ತೆ, ಮತ್ತೊಬ್ಬನ ಮುಖ ನಿರಾಶೆಯಿಂದ ಬಾಡಿರುತ್ತೆ. ಹಾಗಾಗಿ ಪ್ರಶ್ನಿಸ್ತಾರೆ, ನೀವಿಬ್ರು ಎಲ್ಲಿಂದ ಬರ್ತಿದ್ದೀರಾ ಅಂತ. ಆಗ ಬಹಳನೇ ಖುಷಿಯಲ್ಲಿದ್ದಂತ ಬ್ರಾಹ್ಮಣ ಪಂಡಿತ ಹೇಳ್ತಾನೆ, ನಾವು ಈ ಊರಿನ ಶ್ರೀಮಂತ ವ್ಯಕ್ತಿಯ ಮನೆಯಿಂದ ಬರ್ತಿದೀವಿ, ನಮ್ಮನ್ನ ಇವತ್ತು ಊಟಕ್ಕೆ ಕರ್ಸಿದ್ರು. ಆಗ ಋಷಿಮುನಿಗಳು ಕೇಳ್ತಾರೆ, ಊಟ ಮುಗಿಸಿ ಬರ್ತಿದ್ದೀರಾ, ಆದ್ರೆ ಯಾಕೆ ಒಬ್ಬರ ಮುಖ ಸಂತೋಷದಲ್ಲಿದೆ, ಮತ್ತೊಬ್ಬನ ಮುಖ ಬಾಡಿದೆ, ಯಾಕೆ ಅಂತ. ಈ ಸಂತೋಷದಲ್ಲಿದ್ದಂತ ಪಂಡಿತ ಹೇಳ್ತಾರೆ, ನಾನಿವತ್ ಬೆಳಿಗ್ಗೆ ಎದ್ದಾಗ ನನ್ಗೆ ಇವತ್ತು ಊಟ ಸಿಗುತ್ತೋ ಇಲ್ವೋ ಅನ್ನೋ ಆತಂಕದಲ್ಲಿದ್ದೆ. ಆದ್ರೆ ನೋಡಿ, ನನಗೆ ಒಳ್ಳೆಯ ಊಟ ಸಿಕ್ತು, ಜೊತೆಗೆ ದಕ್ಷಿಣೆ ಕೂಡ 101 ರೂಪಾಯಿ ಇಟ್ಟು ಕಳಿಸಿದ್ದಾರೆ, ನನಗಂತೂ ಇವತ್ತು ಬಹಳನೇ ಸಂತೋಷ ಆಗಿದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಇನ್ನು ನಿರಾಶೆಯಲ್ಲಿದ್ದ ಪಂಡಿತ ಹೇಳ್ತಾನೆ, ಊಟ ಏನೋ ಆಯ್ತು ಹೋಗ್ಲಿ, ಆದ್ರೆ ದಕ್ಷಿಣೆ ಅಂತ ಹೇಳಿ ಕೇವಲ 101 ರೂಪಾಯಿ ಕೊಟ್ಟಿದ್ದಾರೆ. ನಾನ್ ಅನ್ಕೊಂಡಿದ್ದೆ ಶ್ರೀಮಂತ ವ್ಯಕ್ತಿ ಇಲ್ಲ ಅಂದ್ರೂ ಒಂದ್ 501 ಆದ್ರೂ ದಕ್ಷಿಣೆ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ, ಬಹಳ ಕಡಿಮೆ ಆಯ್ತು, ನನ್ಗೆ ಬಹಳನೇ ನಿರಾಶೆ ಆಯ್ತು ಅಂತ ಹೇಳಿ. ಋಷಿ ಮುನಿಗಳು ನಗ್ತಾ ಹೇಳ್ತಾರೆ, ನಮ್ಮ ಮನಸ್ಥಿತಿ ನಮಗೆ ಸಿಕ್ಕಂತ ಹಣದಲ್ಲಿ, ವಸ್ತುಗಳಲ್ಲಿ, ಅವಕಾಶಗಳಲ್ಲ, ನಮ್ಮ ಮನಸ್ಥಿತಿಯಲ್ಲಿ ಇರ್ಬೇಕು. ಮನಸ್ಥಿತಿ ಯಾವಾಗ ಚೆನ್ನಾಗಿರುತ್ತೋ ಸಣ್ಣ ಪುಟ್ಟ ಅವಕಾಶಗಳು ದೊಡ್ಡದಾಗಿ ಕಾಣುತ್ತೆ. ಹಾಗಾಗಿ ಹಣದಿಂದ, ವಸ್ತುಗಳಿಂದ ನಮ್ಮ ಸಂತೋಷನ ನಾವು ಕಂಡ್ಕೋಬಾರ್ದು ಅಂತ ಋಷಿ ಮುನಿಗಳು ಹೇಳ್ತಾರೆ. ಸ್ನೇಹಿತರೆ, ಏನ್ ಅನ್ಸುತ್ತೆ? ಯಾವಾಗ ನಮ್ಮ ಮನಸ್ಥಿತಿ ತೃಪ್ತಿಯಲ್ಲಿರುತ್ತೋ ಆಗ ಸಿಕ್ಕಂತ ಪ್ರತಿ ಒಂದು ಸಣ್ಣ ಪುಟ್ಟ ಅವಕಾಶಗಳು ದೇವರ ಆಶೀರ್ವಾದದಂತೆ. ನಾವು ಕೂಡ ಈ ನಿರಾಶೆಯ ಪಂಡಿತರಂತೆನೆ ಆಗಿರ್ತೀವಿ. ನಾವು ಅನ್ಕೊಂಡಂತ ಮನೆ, ಕೆಲಸ, ಹಣ ಎಲ್ಲವೂ ಇರುತ್ತೆ, ಆದ್ರೂನು ಕೂಡ ಏನೋ ಒಂದು ನಿರಾಶೆ, ಇನ್ನೂ ಅಧಿಕವಾಗಿರ್ಬೇಕಿತ್ತು, ಇನ್ನೂ ಹೆಚ್ಚಿಂದೇನೋ ಬೇಕಿತ್ತು ಅಂತ. ಎಷ್ಟೋ ಜನಕ್ಕೆ ಸಿಗೋ ಒಂದು ಸಣ್ಣ ಅವಕಾಶಗಳು ಅವ್ರಿಗೆ ಆಶೀರ್ವಾದದಂತೆ ಕಾಣಿಸುತ್ತೆ. ಇನ್ನು ಎಷ್ಟೋ ಜನಕ್ಕೆ ಸಿಕ್ಕಂತ ದೊಡ್ಡ ಅವಕಾಶಗಳು ಕೂಡ ನಿರಾಶೆಯನ್ನ ಉಂಟು ಮಾಡುತ್ತೆ. ಪ್ರತಿ ಬಾರಿ ನಮಗೆ ಸಿಕ್ಕಂತ ಸಣ್ಣ ಪುಟ್ಟ ಅವಕಾಶಗಳಿಗೂ ನಮ್ಮಲ್ಲಿ ಕೃತಜ್ಞತೆ ಅನ್ನೋದಿರ್ಬೇಕು. ನಮ್ಮ ಜೀವನವೇ ಒಂದು ದೊಡ್ಡ ಉಡುಗೊರೆ ಅಲ್ವಾ? ಹಾಗಾಗಿ ಒಂದು ಸಣ್ಣ ಪುಟ್ಟ ಆಸೆಗೆ ನಮ್ಮ ಸಂತೋಷವನ್ನ ಕಳ್ಕೊಳ್ಳೋದು ಬೇಡ. ಕತೆ ಚಿಕ್ಕದಾದ್ರೂ ಅರ್ಥ ಬಹಳ ದೊಡ್ಡದಿದೆ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, Life Coach.